ಎಲ್ಲರಿಗೂ ನಮಸ್ತೆ, ನಾನು ರುಚಿರಾ. ಇವತ್ತು ನಾನು ನಿಮಗೆ ಹಲವಾರು ಪದಗಳ ಅರ್ಥವನ್ನು ನಿಮಗೆ ತಿಳಿಸ್ತೀನಿ. ಮೊದಲನೇ ಪದ ಅಂತರ್ಧಾನ. ಅಂತರ್ಧಾನ ಅಂದರೆ ಮಾಯ ಆಗ್ಬಿಡೋದು. ಅಂದರೆ ಈಗ ಯಾರೋ ಒಬ್ಬರು ಪ್ರತ್ಯಕ್ಷ ಆಗಿರ್ತಾರೆ, ಅವರು ತಕ್ಷಣ ಹೋಗ್ಬಿಡೋದು, ಇದಕ್ಕೆ ಅಂತರ್ಧಾನ ಅಂತಾರೆ. ಅನಾಹುತ ಅಂದರೆ ತೊಂದರೆ. ತೊಂದರೆ ಅಂದರೆ ಅಪಾಯ. ನಾವು ಯಾವುದೋ ಒಂದು ಕಷ್ಟಕ್ಕೆ ಸಿಲ್ಕೋಗಿರ್ತೀವಿ, ಆ ಅದಕ್ಕೆ ಅನಾಹುತ ಅಂತ ಕರೀತಾರೆ. ಗೊತ್ತಾಯ್ತಾ ಮಕ್ಕಳೇ? ಆತಂಕ. ಆತಂಕ ಅಂದರೆ ಭಯ. ಈಗ ನಮಗೆ ಏನೋ ಒಂದು ಪುಸ್ತಕದಲ್ಲಿ ಒಂದು ಯಾವುದೋ ಒಂದು ಪ್ರಶ್ನೆಯನ್ನು ಓದೋಕ್ಕಾಗ್ತಿರಲ್ಲ, ಅದಕ್ಕೆ ನಾವು ಭಯ ಪಡ್ತೀವಿ, ನಮಗೆ ತಳಮಳ ಆಗುತ್ತೆ, ಅದಕ್ಕೆ ನಾವು ಆತಂಕ ಅಂತ ಕರಿತೀವಿ. ಕೊಳಕು ಅಂದರೆ ಮಲಿನ. ಮಲಿನ ಅಂದರೆ ಗಲೀಜು. ಈಗ ನಾವೆಲ್ಲರೂ ನೋಡ್ತೀವಿ, ಏನೋ ಒಂದು ಹೀಗೆ ತೆಗ್ಗಾಗಿರುತ್ತೆ ಅಥವಾ ಹಳ್ಳ ಆಗಿರುತ್ತೆ, ಇದರೊಳಗೆ ಮಣ್ಣು ಹಾಗೆ ನೀರು ಬಿದ್ದು ತುಂಬ ಕೊಳೆ ಕೊಳಕಾಗಿ ಗಲೀಜಾಗಿ ಆಗೋಗಿರುತ್ತೆ. ಇದಕ್ಕೆ ನಾವು ಕೊಳಕು ಅಂತ ಕರಿತೀವಿ. ಗುಳ್ಳೆ ಅಂದರೆ ಬೊಬ್ಬೆ ಅಥವಾ ಬೊಕ್ಕೆ. ನಮ್ಮ ಕೈಗಳಿಗೆ ಕೆಲವೊಂದು ಸಲ ಹೀಗೆ ಊದ್ಕೊಂಡಂಗೆ ಆಗಿರುತ್ತೆ, ಅದಕ್ಕೆ ನಾವು ಗುಳ್ಳೆ ಅಂತ ಕರಿತೀವಿ. ಚಿಕಿತ್ಸೆ ಅಂದರೆ ಆರೈಕೆ ಅಥವಾ ಶುಶ್ರೂಷೆ. ಈಗ ನಮ್ಗೆ ಏನಾರು ಹುಷಾರಿಲ್ದಂಗೆ ಆಗುತ್ತೆ ಅಥವಾ ಕೈಗೆ ಏನಾರು ಆಗಿರುತ್ತೆ, ಆವಾಗ ನಮಗೆ ಚಿಕ್ ನಮಗೆ ಆರೈಕೆ ಮಾಡೋದು ಅಥವಾ ಶುಶ್ರೂಷಣೆ ಮಾಡೋದು ಎಂದರೆ ಚಿಕಿತ್ಸೆ. ಚಿಂತೆ ಅಂದರೆ ಏನು? ಯೋಚನೆಗೆ ಒಳಗಾಗೋದು ಅಥವಾ ದುಃಖ ಪಡೋದು, ಇದಕ್ಕೆ ಚಿಂತೆ ಅಂತ ಕರಿತೀವಿ. ಜಲಚರ ಅಂದರೆ ಪ್ರಾಣಿಗಳು ಅಥವಾ ಜೀವಿಗಳು ನೀರಿನಲ್ಲಿ ವಾಸವಾಗಿರ್ತವಲ್ವ, ಮೀನು, ಆ ರೀತಿಯ ಪ್ರಾಣಿಗಳೇ ನೀರಿನಲ್ಲಿ ವಾಸವಾಗುತ್ತವೆ, ಅವುಗಳಿಗೆ ನಾವು ಜಲಚರ ಅಂತ ಕರಿತೀವಿ. ತವಕ ಅಂದರೆ ಆತುರ ಅಥವಾ ತುರಾತುರ, ಅಂದರೆ ತುಂಬ ಅರ್ಜೆಂಟ್ ಆಗಿರುತ್ತೆ ಅಂತ ಹೇಳ್ತೀವಲ್ವ, ಅಥವಾ ಆತುರವಾಗಿದೆ ಅಂತ ಹೇಳ್ತೀವಲ್ವ, ಅದಕ್ಕೆ ತವಕ. ತಾಕೀತು ಅಂದರೆ ಕಟ್ಟಪ್ಪಣೆ ಅಥವಾ ಎಚ್ಚರಿಕೆ. ನಾವು ಎಚ್ಚರಿಕೆ ಕೊಡ್ತೀವಲ್ವ, ಅಂದರೆ ಇವಾಗ ನಾ ನೀನು ಈ ಕೆಲಸ ಮಾಡಲಿಲ್ಲ ಅಂದರೆ ಹೀಗಾಗ್ಬಿಡುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತೀವಲ್ವ, ಅದಕ್ಕೆ ನಾವು ತಾಕೀತು ಅಂತ ಕರಿತೀವಿ.
ತುರಿಕೆ ಅಂದರೆ ನವೆ ಅಥವಾ ಕೆರೆತ. ಇವಾಗ ನಮಗೆ ಏನೋ ಒಂದು ಇರುವೆನೋ ಕಚ್ಚಿರುತ್ತೆ, ಆವಾಗ ನಾವು ನಮಗೆ ಕೆರೆತ ಪ್ರಾರಂಭವಾಗುತ್ತಲ್ವ, ಅದಕ್ಕೆ ನಾವು ತುರಿಕೆ ಅಂತ ಕರಿತೀವಿ. ದೌರ್ಜನ್ಯ ಅಂದರೆ ಹಿಂಸೆ ಮಕ್ಕಳ, ತುಂಬ ಹಿಂಸೆ ಕೊಡ್ತಾರೆ ಕೆಲವೊಬ್ಬರು, ದಬ್ಬಾಳಿಕೆ ಅಂತಲೂ ಕರೀತಾರೆ, ಅದಕ್ಕೆ ನಾವು ದೌರ್ಜನ್ಯ ಅಂತ ಕರೀತಾರೆ. ಧುತ್ತನೆ ಅಂದರೆ ಇದ್ದಕ್ಕಿದ್ದಂತೆ. ಇವಾಗ ನೋಡಿ ಮಕ್ಕಳ, ಈ ನಿಧಾನಕ್ಕೆ ಯಾರೊಬ್ರು ನಡ್ಕೊಂಬಂದರೆ ನಮ್ಗೆ ಯಾವತ್ತಾರು ಭಯ ಆಗುತ್ತಾ? ಇಲ್ಲ ಅಲ್ವಾ ಮಕ್ಕಳೇ? ಆದರೆ ಯಾರೋ ಒಬ್ಬರು ಸಡನ್ನಾಗಿ ಧಮಾರ್ ಅಂತ ಬಂದುಬಿಟ್ರೆ ಭಯ ಆಗುತ್ತಲ್ವಾ? ಅದಕ್ಕೇ ಧುತ್ತನೆ, ಇದ್ದಕ್ಕಿದ್ದಂತೆ ಬಂದ್ಬಿಡ್ತಾರೆ ಅವರು, ಅದಕ್ಕೇನೆ. ಪಣ ತೊಡು. ಪಣ ತೊಡು ಅಂದರೆ ಪ್ರತಿಜ್ಞೆ ಮಾಡೋದು ಮಕ್ಕಳ. ಪ್ರತಿಜ್ಞೆ, ಪ್ರತಿಜ್ಞೆಯನ್ನೇ ಮಾಡೋದಕ್ಕೆ ಪಣ ತೊಡ್ ಪಣ ತೊಡು ಅಂತ ಕರೀತಾರೆ. ಮಾಲಿನ್ಯರಹಿತ ಅಂದರೆ ಮಲಿನ ಮಲಿನತೆ ಇಲ್ಲದೆ ಇರುವಂಥದ್ದು ಮಲಿನ್ ಮಾಲಿನ್ಯ ರಹಿತ. ಮಲಿನತೆ ಇಲ್ಲದೆ ಅಂತ ಅಂದರೆ ಏನು? ಕೊಳಕು, ಕೊಳಕು ಇಲ್ಲದೆ ಇರೋದಕ್ಕೆ ಮಲಿನ ರಹಿತ ಅಂತ ಕರೀತಾರೆ. ನಾನು ಹೇಳಿದ್ನಲ್ಲ, ತೆಗ್ಗಾಗಿರುತ್ತೆ, ಇದರಲ್ಲಿ ಕೊಳೆ ಎಲ್ಲ ಇರುತ್ತೆ, ಗೊತ್ತಾಯ್ತಾ ಮಕ್ಕಳೇ? ಆವಾಗ ನೀವು ಹೋಗ್ಬಿಟ್ಟು ಅದನ್ನು ನೀಟಾಗಿ ಸ್ವಸ್ಥ ಮಾಡಿದ್ರೆ ಅದು ಮಲಿನ ಆಗಿರೋಲ್ಲ, ಅದು ಅದು ಸ್ವಸ್ಥವಾಗಿ ಚೆನ್ನಾಗಾಗುತ್ತೆ. ಅದನ್ನೇ ಮಲ್ ಮಾಲಿನ್ಯ ರಹಿತ ಅಂತ ಕರೆಯೋದು. ಮೂರ್ಛೆ ಅಂದರೆ ಪ್ರಜ್ಞೆ ತಪ್ಪೋದು, ಅಂದರೆ ಎಚ್ಚರ ತಪ್ಪೋದು. ಅದು ಏನೋ ಅದು ನಮಗೆ ಗೊತ್ತೇ ಆಗಲ್ಲ ನಾವು ಎಲ್ಲಿದ್ದೀವಿ ಏನು ಅಂತ, ಅದು ಗೊತ್ತಲ್ವ ನಿಮಗೆ? ಅದಕ್ಕೆ ಮೂರ್ಛೆ ಹೋಗೋದು, ಮೂರ್ಛೆ ಅಂತ ಕರೀತಾರೆ. ವಿಷಕನ್ಯೆ ಅಂದರೆ ನಮ್ಮ ಪೂರ್ತಿ ಮೈನಲ್ಲಿ ಪೂರ್ತಿ ವಿಷನೇ ತುಂಬಿರೋದಕ್ಕೆ ವಿಷಕನ್ಯೆ ಅಂತ ಕರೀತಾರೆ. ಸಂಕುಲ ಅಂದರೆ ಗುಂಪು. ಈಗ ಪೆನ್ನು ಅಥವಾ ಪೆನ್ಸಿಲು ಇರುತ್ತಲ್ಲ, ಅದಕ್ಕೆ ಗುಂಪು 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 ಆಗಿರ್ತವೆ, ಎಷ್ಟೊಂದೊಂದು ಐದಾರು ಸಿಕ್ಕಿರ್ತವೆ. ನೀವು ಅದಕ್ಕೆ ಒಂದು ಗುಂಪನ್ನು ಮಾಡಿರ್ತೀರ, ಅದಕ್ಕೆ ಏನಂತಾರೆ? ಸಂ ಸಂಕುಲ ಅಥವಾ ಸಮೂಹ. ಸೋಂಕು ಅಂದರೆ ಇವಾಗ ನಿಮಗೊಂದು ಸೋಂಕು ಬಂದಿರುತ್ತೆ, ಇನ್ನೊಬ್ರಿಗೇನು ಬಂದಿರಲ್ಲ. ಸೊ ಆಗ ನಿಮ್ಮಿಂದ ಅವ್ರಿಗೆ ಹರಡುತ್ತೆ, ಅದಕ್ಕೆ ನಾವು ಸೋಂಕು ಅಂತ ಕರಿತೀವಿ, ಗೊತ್ತಾಯ್ತಾ? ಶೋಷಣೆ. ಶೋಷಣೆ ಅಂದರೆ ತುಳಿತ, ತುಳಿ ತುಳಿತ ಅಥವಾ ಮತ್ತೆ ಹಿಂಸೆನೆ ಅಂತ ಅನ್ಕೋಬೋದು. ಅಂದರೆ ತುಂಬ ಹಿಂಸೆ ಕೊಡ್ತಾರಪ್ಪ ಇವರು, ತಡ್ಕೊಳ್ಳೋಕ್ಕೆ ಆಗಲ್ಲ ಅಂತ ಎಲ್ಲ ಹೇಳ್ತೀವಲ್ವ, ಹಾಂ, ಅದಕ್ಕೇ ಶುಶ್ರೂಷೆ ಅನ್ನೋದು. ಗೊತ್ತಾಯ್ತಾ? ಹಾಂ, ಈಗ ಮತ್ತಷ್ಟು ಕಲಿಯೋಣ. ಮುಂದೆ ಹಿಕ್ಕೆ. ಹಿಕ್ಕೆ ಅಂದರೆ ಹಕ್ಕಿಗಳು ಇರ್ತಾವಲ್ವ, ಹಕ್ಕಿಗಳ ಮಲ. ಗೊತ್ತಾಯ್ತಲ್ವ ಏನು ಅಂತ? ಹಕ್ಕಿಗಳು ಮಾಡ್ತಾವಲ್ಲ ಅದು ಅದು ಗೊತ್ತಾಯ್ತಾ? ಹಾಂ. ವಿಭೂತಿ ಅಂದರೆ ಭಸ್ಮ ಅಥವಾ ಬೂದಿ. ಹಿಂಗೆ ಗೊತ್ತಲ್ವ, ವಿಭೂತಿ ಅಂದರೆ ಭಸ್ಮ, ಬೂದಿ. ಬೂದಿ ಗೊತ್ತಿರುತ್ತಲ್ವ ಮಕ್ಕಳೇ? ಹಾಂ, ಅದಕ್ಕೇ ವಿಭೂತಿ ಅಂತ ಕರೀತಾರೆ. ರೈತ ಅಂದರೆ ಹಾಂ, ಹೊಲದಲ್ಲಿ ಕೆಲಸ ಮಾಡೋರು, ಅಂದರೆ ಬೇಸಾಯ ಮಾಡೋವ್ರಿಗೆ ರೈತ ಅಂತ ಕರೀತಾರೆ. ನೇಗಿಲು ಅಂದರೆ ಹೀಗಿರುತ್ತೆ ಗೊತ್ತಾ ಮಕ್ಕಳೇ, ಹೀಗಿರುತ್ತೆ. ನೇಗಿಲು ಅಂದರೆ ಅದು ಒಂದು ರೀತಿಯ ಸಾಧನೆ, ಸಾರಿ ಸಾರಿ ಸಾಧನ, ಅಂದರೆ ಅದೊಂದು ರೀತಿಯ ವಸ್ತು. ಭೂಮಿಯನ್ನು ಅದು ಉಳುತ್ತೆ, ಭೂಮಿಯನ್ನು ಉಳುವ ಸಾಧನ ಅಂತ ಕರಿಬೋದು. ಈ ನೇಗಿಲು ಒಂದು ಭೂಮಿಯನ್ನು ಉಳುವ ಸಾಧನ. ಇದು ರೈತ ಅಂದರೆ ಬೇಸಾಯ ಮಾಡುವವರೇ ಇದನ್ನು ಉಪಯೋಗಿಸ್ತಾರೆ. ಬೇರೆಯವರು ಉಪಯೋಗಿಸ್ಬೋದು, ರೈತನ ಜಾಸ್ತಿ ಉಪಯೋಗಿಸ್ತಾರೆ. ಜಂಬ ಅಂದರೆ ಗರ್ವ, ಸೊಕ್ಕು, ನಾನೇ ಜಾಸ್ತಿ, ಆ ರೀತಿಯ ಸೊಕ್ಕು. ಜಗಳ ಅಂದರೆ ಕಲಹ, ಅಂದರೆ ಯುದ್ಧ ರೀತಿಯಾಗಿ ನಡೆಯುವ ಒಂದು ಜಗಳ ಅದು. ಕಂಟಕ ಅಂದರೆ ಕಂಟಕ ಅಂದರೆ ಕೇಡು. ಕೇಡು ಅಂದರೆ ಕಂಟಕವಾಗಿದೆ ಅಂದರೆ ತುಂಬ ಕೇಡಾಗಿದೆ ಅಂತ ಹೇಳ್ತೀವಲ್ವ, ಅದಕ್ಕೇ ನಾವು ಕಂಟಕ ಅಂತ ಕರಿತೀವಿ. ಹಾಂ, ಮುಂದಿನ ಪದ ಅಂಚು. ಅಂದರೆ ಇನ್ನೇನು ಕೊನೆ ಕೊನೆ. ಇವಾಗ ಇಲ್ಲಿ ನೀವು ಓಟದ ಸ್ಪರ್ಧೆಯಲ್ಲಿ ಇಲ್ಲಿ ತನಕ ಓಡಬೇಕಾಗಿರುತ್ತೆ, ಇಲ್ಲಿಂದ ಇಲ್ಲಿ ತನಕ ಓಡಬೇಕಾಗಿರುತ್ತೆ. ಸೊ ನೀವು ಇಲ್ಲಿಂದ ಇಲ್ಲಿ ತನಕ ಓಡಿರ್ತೀರ, ಇನ್ನೇನು ಕೊನೆಯಲ್ಲಿರ್ತೀರ, ಅಂಚಿನಲ್ಲಿರ್ತೀರ, ಅಷ್ಟರಲ್ಲಿ ಇನ್ನೊಬ್ಬರು ಹೋಗ್ಬಿಡ್ತಾರೆ. ಇನ್ನೇನು ಕೊನೆಯಲ್ಲಿದ್ದೆ ನಾನು, ಅಷ್ಟರಲ್ಲಿ ಇನ್ನೊಬ್ಬರು ಹೋಗ್ಬಿಟ್ರು ಅಂತ ಹೇಳ್ತೀವಲ್ವಾ, ಅದಕ್ಕೆ ಅಂಚು. ಅಧಿಪತಿ ಅಂದರೆ ಒಡೆಯ ಅಥವಾ ನಾಯಕ, ಲೀಡರ್ ಅಂತ ಕರಿತೀವಿ. ಅಂದರೆ ಅವನೇ ನಮ್ಮ ಸಮೂಹವನ್ನು ಮುನ್ನಡೆಸ್ತಾರೆ, ಅವರೇ ನಮ್ಮನ್ನು ಹೇಗೆ ಅಂತ ಮುಂದೆ ತೋರಿಸ್ತಾರೆ ಏನೇನು ಅಂತ. ಅವಕಾಶ ಅಂದರೆ ಎಡೆ, ಅಂದರೆ ಸಂದರ್ಭ.
ಅವಕಾಶ ಕೊಡೋದು ಅಂತ ಹೇಳ್ತೀವಿ. ಆಕ್ರೋಶ ಅಂದರೆ ಕೋಪಿಸುವಿಕೆ. ಅಂದರೆ ನಾವು ಯಾರ ಮೇಲೆ ತುಂಬ ಕೋಪ್ ಕೋಪಿಸ್ಕೊಂಡು ಗರ್ಜಿಸ್ತಿರ್ತೀವಿ, ಗರ್ಜನೆ, ಆ ರೀತಿಯಾಗಿ ನಾವು ಆಕ್ರೋಶ ಅಂತ ಕರಿತೀವಿ. ಉಪೇಕ್ಷೆ ಅಂದರೆ ಅಲಕ್ಷ್ಯ. ಅಲಕ್ಷ್ಯ ಅಂತ ಅಂದರೆ ಲಕ್ಷ್ಯನೇ ಇರಲ್ಲ, ಆ ರೀತಿ ಅಲಕ್ಷ್ಯ, ಕಡೆಗಣಿಸುವಿಕೆ ಅಂತಲೂ ಹೇಳ್ಬೋದು. ಕಾಡು ಅಂದರೆ ಅರಣ್ಯ, ಅಡವಿ, ಕಾನನ ಗೊತ್ತಿದೆ ಅಲ್ವಾ ನಿಮಗೆ? ಕ್ಷೇಮ ಸಮಾಚಾರ ಅಂದರೆ ಏನು? ಆರೋಗ್ಯ ಕುರಿತಾದ ವಿಷಯಕ್ಕೆ ನಾವು ಕ್ಷೇಮ ಸಮಾಚಾರ ಅಂತ ಕರಿತೀವಿ. ಖಾರ ಅಂದರೆ ಖಾರ ಪುಡಿ. ತೀಕ್ಷ್ಣ ಅಥವಾ ಕಟು, ಕಷ್ಟ, ಆ ರೀತಿ ಕೂಡ ಆಗುತ್ತೆ. ಗಳಿಸು ಅಂದರೆ ಸಂಪಾದಿಸು, ನಾ ನಾವು ಗಳಿಸ್ಕೊಳ್ಳೋದು ಅದಕ್ಕೆ. ಚರ್ಚೆಗೆ ವಾಗ್ವಾದ. ವಾಗ್ವಾದ ಅಂದರೆ ತರ್ಕ, ತರ್ಕಗೆ ಚರ್ಚೆ ಅಂತ ಕರಿತೀವಿ. ಅಂದರೆ ಚರ್ಚೆ ಮಾಡೋದು ಮಕ್ಕಳೇ, ಎಲ್ಲರೂ ಕೂತ್ಕೊಂಡು ಎಲ್ಲರೂ ಕೂತ್ಕೊಂಡ್ಬಿಟ್ಟು ಒಂದು ಕಡೆಗೆ ನೀನು ನೀನು ಇದು ಬರ್ಕೊಂಬರ್ತೀಯ, ನಾನು ಇದು ಬರ್ಕೊಂಬರ್ತೀನಿ, ಆ ರೀತಿ ಏನೋ ಒಂದು ವಿಷಯದ ಬಗ್ಗೆ ಚರ್ಚಿಸುವುದಕ್ಕೆ ನಾವು ಕರೆಯೋದೇ ಚರ್ಚೆ. ತಾಣ ಅಂದರೆ ಸ್ಥಳ ಅಥವಾ ಸ್ಥಾನ. ಈಗ ಮಕ್ಕಳೇ, ಇದು ಒಂದು ರೂಮು ಆಯಿತಾ? ಇದು ಒಂದು ರೂಮು. ನಿಮಗೆ ಇಲ್ಲಿಗೆ ಬರೋಕ್ಕೆ ಹೇಳಿರ್ತಾರೆ. ಸೊ ನೀವು ಅದೇ ಸ್ಥಳಕ್ಕೆ ಹೋಗಬೇಕು, ಇಲ್ಲಿಗೆ ಹೋಗೋ ಹಾಗಿಲ್ಲ, ಇಲ್ಲಿಗೇ ಹೋಗಬೇಕು ಅಲ್ವಾ ಮಕ್ಕಳೇ? ಹಾಂ, ಅದಕ್ಕೆ ನಾವು ಸ್ಥಳ ಅಂತ ಕರಿತೀವಿ, ತಾಣ. ದೂರು ಅಂದರೆ ಆಪಾದನೆ, ಆಪಾದನೆ. ನಿಂದಿಸು ಅಂತಲೂ ಕರೀತಾರೆ. ನಾಯಕತ್ವ ಗುಣ ಅಂದರೆ ಆಲೋಚಿಸಿ ಜವಾಬ್ದಾರಿನ ತಗೊಂಡು ನಿರ್ವಹಿಸುವ ಒಂದು ಮನೋಭಾವ ಇಟ್ಕೊಂಡಿರೋರಿಗೆ ನಾಯಕತ್ವ ಗುಣ ಹೊಂದಿದ್ದಾರೆ ಅಂತ ಹೇಳ್ತೀವಿ. ಪಟಾಕಿ ಅಂದರೆ ಉತ್ಸವಗಳು, ಅಂದರೆ ಹಬ್ಬಗಳಲ್ಲಿ ಹಾರಿಸೋದು, ಹಾರಿಸುವ ಒಂದು ಸಣ್ಣ ಸಿಡಿಮದ್ದದು, ಸಣ್ಣದು ಪುಟಾಣಿ ಸಿಡಿಮದ್ದದು. ಪರಿಶೀಲಿಸು ಅಂದರೆ ಸೂಕ್ಷ್ಮವಾಗಿ ನಿಧಾನವಾಗಿ ವಿಚಾರಿಸ್ಬಿಟ್ಟು ಏನು ಅಂತ ನೋಡಿ ಮಾಡೋದಕ್ಕೆ ಪರಿಶೀಲಿಸು ಅಂತ ಹೇಳ್ತಾರೆ. ಪ್ರದರ್ಶಿಸು ಅಂದರೆ ಕಾಣುವಂತೆ ಮಾಡೋದು ಅಥವಾ ಗಮನಿಸುವಂತಾಗಿ ತೋರಿಸೋದು ಅಂತಲೂ ಕರಿಬೋದು. ಫಲಕ ಅಂದರೆ ವಿವರ ಬರೆದು ಹಾಕೋದಕ್ಕೆ ಬಳಸುವ ಒಂದು ರೀತಿಯ ಪತ್ರ ವಿವರ ಬರೆದು ಹಾಕುವ ಒಂದು ಹಲಗೆ ಹಲಗೆ. ಫಲವತ್ತತೆ ಅಂದರೆ ಫಲವುಳ್ಳ, ಅಂದರೆ ಫಲ ಇರುತ್ತೆ ಅದರೊಳಗೆ, ಸಾರವತ್ತಾದ ಅಂತಲೂ ಹೇಳ್ಬೋದು. ಮದ್ದು ಅಂದರೆ ಬನ್ ಬಂದೂಕು, ಗೊತ್ತಾಯ್ತಾ? ಅಂದರೆ ಕೋ ಕೋವಿಗಳಲ್ಲಿ ತುಂಬ ಒಂದು ಸ್ಫೋಟಕ ಪುಡಿ ಅದು. ಮುದ್ದಿಸು ಅಂದರೆ ಪ್ರೀತಿಸು, ಪ್ರೀತಿ ಮಾಡೋದು, ತುಂಬ ಮುದ್ದಾಗಿ ಮಾತಾಡಿಸೋದು, ಆ ರೀತಿ. ಮುನ್ನಡೆ ಅಂದರೆ ಪ್ರಗತಿ, ಏಳಿಗೆ ಅಂತಲೂ ಕರೀತಾರೆ. ಮೆಚ್ಚುಗೆ ಅಂದರೆ ಪ್ರಶಂಸೆ. ರಾಕ್ಷಸ ಅಂದರೆ ದಾನವ, ಗೊತ್ತಲ್ವ ರಾಕ್ಷಸರು ಏನೇನು ಮಾಡ್ತಾರೆ ಅಂತ? ಹಾಂ, ಸೊ ನಾವು ರಕ್ಷಕರಾಗಬೇಕು, ರಾಕ್ಷಸರಾಗಬಾರ್ದು. ವಿಷದ ಗೊಬ್ಬರ ಅಂದರೆ ರಾಸಾಯನಿಕ ವಸ್ತುಗಳು ಸೇರಿಸಿದ ಒಂದು ಗೊಬ್ಬರ. ಸಿಡಿದು ಹೋಗು ಅಂದರೆ ಚಿಮ್ಮು, ಸ್ಫೋಟ ಹೋಗ್ಬಿಡು, ಸ್ಫೋಟವಾಗಿ ಹೋಗ್ಬಿಡು ಅನ್ನೋದಕ್ಕೆ ಸಿಡಿದು ಹೋಗು ಅಂತ ಕರೀತಾರೆ. ಇವತ್ತು ನಾವು ಎಷ್ಟೊಂದು ಪದಗಳನ್ನು ತಿಳ್ಕೊಂಡ್ವಿ ಅಲ್ವಾ ಮಕ್ಕಳೇ? ಹೌದು. ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. ಬಾಯ್.